ನಮಸ್ಕಾರ ವೀಕ್ಷಕರೇ, SBI ಬ್ಯಾಂಕ್ಗಳಲ್ಲಿ ಯಾರು ಅಕೌಂಟ್ ಗಳನ್ನ ಹೊಂದಿದ್ದೀರಾ? ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡ್ಲೇಬೇಕು. ಯಾಕಂದ್ರೆ 2ರಿಂದ 3 ಹೊಸ ರೂಲ್ಸ್ ಗಳನ್ನ ಇಲ್ಲಿ SBI ತಂದಿರುವಂತದ್ದು. ಇಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಹೆಚ್ಚಿನ ಗ್ರಾಹಕರನ್ನ ಹೊಂದ್ಬಿಟ್ಟು ಸೊ ಇದಕ್ಕೋಸ್ಕರ 2ರಿಂದ 3 ಹೊಸ ರೂಲ್ಸ್ ಗಳನ್ನ ಜಾರಿ ಮಾಡಿದೆ. ಈ ಒಂದು ರೂಲ್ಸ್ ಗಳು ನಿಮಗೆ ಗಾಬರಿ ತರುವಂತಹ ಏನ್ ವಿಷಯ ಇಲ್ಲ. ಸೊ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಆ ಒಂದು ಗುಡ್ ನ್ಯೂಸ್ ಗಳ ಏನು ಏನು ಹೊಸ ಹೊಸ ರೂಲ್ಸ್ ಗಳನ್ನ ತಂದಿದ್ರೆ ಇದನ್ನ ನಾವು ಪಾಲಿಸ್ಲೇಬೇಕಾ ಅನ್ನುವಂಥದ್ದನ್ನ ಸೊ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಸೊ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಬಿಡಿ. ಡೈರೆಕ್ಟ್ ಆಗಿ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಸೊ ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಂಡು ಮಾಹಿತಿಯನ್ನ ತಿಳ್ಕೊಬಹುದು. ವೀಕ್ಷಕರೀಗ ಈ ಒಂದು ರೂಲ್ಸ್ ಗಳು ಏನು ಅನ್ನುವಂಥದ್ದನ್ನ ಒಂದೊಂದಾಗಿ ನಾವು ವೀಕ್ಷಣೆ ಮಾಡ್ತಾ ಹೋಗೋಣ. ವೀಕ್ಷಕರೇ ನೋಡಿ, ನಮ್ಮ ದೇಶದಲ್ಲಿನೇ ಅತಿ ದೊಡ್ಡ ಒಂದು ಗ್ರಾಹಕರನ್ನ, ಹೆಚ್ಚಿನ ಗ್ರಾಹಕರನ್ನ ಹೊಂದಿರುವಂತಹ ಬ್ಯಾಂಕು ಯಾವ್ದಾದ್ರು ಇದ್ರೆ ಗೊತ್ತಲ್ವಾ ನಿಮಗೆ, State Bank of India. So ಹೆಚ್ಚಿನ ಗ್ರಾಹಕರನ್ನ ಹೊಂದಿರುವಂತಹ ಕಾರಣಕ್ಕಾಗಿ ಮತ್ತೆ ಯಾರಿಗಾದ್ರೂ ಸಾಲ ಕೊಡುವಂತಹ ಸಂದರ್ಭದಲ್ಲಿನೂ ಕೂಡ ಕಡಿಮೆ ಬಡ್ಡಿದಲ್ಲಿ ಸಾಲವನ್ನ ಕೊಡತ್ತೆ. ಮತ್ತೆ ಏನಾದ್ರೂ ಇನ್ವೆಸ್ಟ್ ಅವರ ಹತ್ರ ಇಟ್ಕೊಳ್ಳೋದಿದ್ರೆ ಹಣವನ್ನ ಆವಾಗನೂ ಕೂಡ ಹೆಚ್ಚಿನ ಬಡ್ಡಿಯನ್ನ ಹಾಕಿ ಕೊಡುವಂತಹ ಒಂದು ಬ್ಯಾಂಕ್ ಆಗಿರತ್ತೆ. ಈ ಪ್ರೈವೇಟ್ ಬ್ಯಾಂಕ್ ಗಳಿಗಿಂತನೂ ಒಂದು ಗೌರ್ಮೆಂಟ್ ಬ್ಯಾಂಕ್ ಆಗಿ ಅತಿ ಸೆಕ್ಯೂರ್ ಬ್ಯಾಂಕ್ ಗಳಾಗಿ ಒಂದು ಹೊರಹೊಮ್ಮಿರುವಂತದ್ದು State Bank of India. So ಇಲ್ಲಿ ನೋಡೋಣ ಯಾವ್ಯಾವ ರೂಲ್ಸ್ ಗಳನ್ನ ತಂದಿದ್ದಾರೆ. ಉಳಿತಾಯ ಖಾತೆಯ ತನ್ನ ಬಡ್ಡಿ ದರದ ಮೇಲೆ ಬಡ್ಡಿ ಹೆಚ್ಚಳ ಮಾಡಿ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ ಅಂತೆ. ನೋಡಿ, ಯಾರು ಉಳಿತಾಯ ಖಾತೆಯನ್ನ ಹೊಂದಿದ್ದೀರಾ, ಯಾರು SBI ನಲ್ಲಿ ಇನ್ವೆಸ್ಟ್ ಮಾಡಿದಾರ ಇಂತಿಷ್ಟು ವರ್ಷ ಅಂತ ಇಲ್ಲೇ ಇರ್ಲಿ ಅಮೌಂಟ್, ನಾವು ಅವಾಗ ತೆಗೆದುಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ರೀತಿ ಅಮೌಂಟ್ ಅನ್ನ ಯಾರು ಹೂಡಿಕೆ ಮಾಡಿದೀರಾ, ಮುಖ್ಯವಾಗಿ ಯಾರು ಹೂಡಿಕೆ ಮಾಡಿದಾರೆ ನೋಡಿ, ಸೊ ಅವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಗುಡ್ ನ್ಯೂಸ್ ಅನ್ನುವಂಥದ್ದಾದ್ರೆ ನೋಡಿ, ಗ್ರಾಹಕರು ತಮ್ಮ ಉಳಿತಾಯ ಖಾತೆಗಳ ಮೇಲೆ 3.50% ಅಷ್ಟು ಬಡ್ಡಿ ಪಡಿತಾ ಇದ್ರು. ಇದುವರೆಗೂ ಕೂಡ ನೀವು 3.50% ಅಷ್ಟು ಬಡ್ಡಿಯನ್ನ ಪಡಿತಾ ಇದ್ರಿ. ಯಾರು ಇನ್ವೆಸ್ಟ್ ಮಾಡಿದ್ರ, ಯಾರು ಹೂಡಿಕೆ ಮಾಡಿದ್ರ ಅವರೆಲ್ಲರಿಗೂ ಕೂಡ 3.50% ಅಷ್ಟು ಬಡ್ಡಿ ಇತ್ತು. ಆದ ಈಗ 4% ಅಷ್ಟು ಬಡ್ಡಿ ಏರಿಕೆ ಆಗಿದೆ ಅಂತೆ. 4% ಅಷ್ಟ ಬಡ್ಡಿಯನ್ನ ಹೆಚ್ಚಳ ಮಾಡಿದಾರಂತೆ. ಮತ್ತೆ 50 ಪೈಸಾ ಬಡ್ಡಿಯನ್ನ ಹೆಚ್ಚಳ ಮಾಡಿರ್ತಾರೆ. ನೀವು ಎಷ್ಟು ಹೆಚ್ಚಿನ ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡಿರ್ತೀರ ಅಷ್ಟು ಹೆಚ್ಚಿನ ಬಡ್ಡಿ ನಿಮಗೆ ಬರ್ತಾ ಇರತ್ತೆ. ಸೊ ಇದೊಂಥರ ಒಂದು ಸೆಕ್ಯೂರ್ ಬ್ಯಾಂಕ್ ಆಗಿದ್ದು ನಿಮಗೆ ಹೆಚ್ಚಿನ ಬಡ್ಡಿ ಸಿಗ್ತಾ ಇರುವಂತದ್ದು ಅಂತಾನೆ ಹೇಳ್ಬೋದು. ಮತ್ತೆ ಈ ಒಂದು ಅಮೌಂಟ್ ನಿಮಗೆ ವಾಪಸ್ ಸಿಗುತ್ತಾವೆ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಇರತ್ತೆ. ಆದ್ರೆ ಬೇರೆ ಬ್ಯಾಂಕ್ಗಳಲ್ಲಾಗಿರ್ಲಿ ಅಥವಾ ಪ್ರೈವೇಟ್ ಬ್ಯಾಂಕ್ ಗಳಲ್ಲಾಗಿರ್ಲಿ ಅಥವಾ ಯಾರಿಗೋ ಹಣವನ್ನ ಕೊಟ್ಟಿದ್ದೆ ಆದ್ರೆ ಅವಾಗ ವಾಪಸ್ ಬರ್ತಾವ ಇಲ್ವಾ ಗೊತ್ತಿಲ್ಲ.
ಜನರು ಮುಖ್ಯವಾಗಿ ಏನ್ ಮಾಡ್ತಾರೆ, ಕಡಿಮೆ ಸಮಯದಲ್ಲಿ ನಮ್ಗೆ ಹೆಚ್ಚಿನ ಬಡ್ಡಿ ಸಿಗ್ಲಿ, ಈ ತರ ವಿಚಾರ ಯಾರು ಮಾಡ್ತೀರಾ ನೋಡಿ, ಸೊ ನಿಮ್ಮ ಹಣ ಬರೋದು ಡೌಟ್ ಆಗಿರತ್ತೆ. ಯಾರು ಹೆಚ್ಚಿನ ಸಮಯ ತಗೊಳ್ಳಿ, ಆದ್ರೆ ನಮ್ಗೆ ಸರಿಯಾದ ಟೈಮ್ಗೆ ನಮ್ಗೆ ಹಣ ಸಿಗ್ಬೇಕು ವಾಪಸ್ ಆಗಿ ಅನ್ನೋದಾದ್ರೆ, ನೀವು ಹೆಚ್ಚಿನ ಇನ್ವೆಸ್ಟ್ ಮಾಡಿದ್ರು ಸಹಿತ ಕಡಿಮೆನೆ ಸಿಗ್ಲಿ ಅಂತ ಅನ್ನೋದಾದ್ರೆ ನಿಮಗೆ 100% ಹಣ ವಾಪಸ್ ಆಗಿ ಸಿಗತ್ತೆ. ಆದ್ರೆ ನೀವು ಕಡಿಮೆ ಹಣ ಇನ್ವೆಸ್ಟ್ ಮಾಡಿ ಹೆಚ್ಚಿನ ಬಡ್ಡಿ ಸಿಕ್ಬಿಟ್ಟು ಮತ್ತೆ ಇದು ಹೆಚ್ಚಿನ ಹಣ ನಮಗೆ ಸಿಗ್ಬೇಕಂತ ಕಡಿಮೆ ಸಮಯದಲ್ಲಿನೇ ನಮಗೆ ಹೆಚ್ಚಿನ ಹಣ ಆಗ್ಬೇಕಂತ ಹೇಳ್ಬಿಟ್ಟಿದ್ರೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಹಣ ಸಿಗೋದಿಲ್ಲ, ಆ ಹಣ ಬರೋದು ಕೂಡ ಡೌಟ್ ಆಗ್ಬಿಡತ್ತೆ. ಈ ತರ ಇರುವಂತಹ ಕೆಲವೊಂದಿಷ್ಟು ವ್ಯಕ್ತಿಗಳು ಏನ್ ಮಾಡ್ತಾರೆ, ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಹೂಡಿಕೆಯನ್ನ ಮಾಡ್ತಾರೆ. ಪ್ರೈವೇಟ್ ಬ್ಯಾಂಕ್ ಅವರು ಏನ್ ಮಾಡ್ತಾರೆ, ಆಸೆಗಳನ್ನ ತೋರಿಸ್ತಾರೆ, ನಾವು ಕಡಿಮೆ ಸಮಯದಲ್ಲಿನೇ ಹೆಚ್ಚಿನ ಬಡ್ಡಿಯನ್ನ ಕೊಡ್ತೀವಿ, ಅದಕ್ಕೋಸ್ಕರ ಇನ್ವೆಸ್ಟ್ ಮಾಡಿ ಹೂಡಿಕೆ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಹೇಳಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೇಳಿ ಅಂತ ಹೇಳಿದಾಗ ಈ ರೀತಿ ಬಹಳಷ್ಟು ಜನರು ಮಾಡಿರ್ತಾರೆ, ಅದನ್ನ ತೆಗೆದುಕೊಂಡು ಹೋಗ್ಬಿಡ್ತಾರೆ. ನಿಮ್ಗೆ ಒಂದು ವಿಷಯ ಕ್ಲಾರಿಟಿ ತಗೊಳ್ಳಿ, ಹೆಚ್ಚಿನ ದಿನಗಳಾದ್ರೂ ತಗೊಳ್ಳಿ, ಹೆಚ್ಚಿನ ವರ್ಷಗಳಾದ್ರೂ ತಗೊಳ್ಳಿ, ಆದ್ರೆ ಸೆಕ್ಯೂರ್ ಇರುವಂತಹ ಕಡಿಮೆ ಬಡ್ಡಿನೇ ಸಿಗ್ಲಿ, ಕಡಿಮೆ ಹಣನೇ ಸಿಗ್ಲಿ, ಆದ್ರೆ ನಿಮ್ಗೆ ಸಿಗತ್ತಲ್ವಾ, ಅಲ್ಲಿ ಹಣ ಉಳಿದಿರುತ್ತನು ಕೂಡ ನಿಮ್ಗೆ ಹಣ ಒಂದ್ ಸ್ವಲ್ಪ ಹೆಚ್ಚಳ ಕೂಡ ಆಗಿರತ್ತೆ, ನಿಮ್ಗೆ ಸರಿಯಾದ ಟೈಮ್ಗೂ ಕೂಡ ಸಿಗತ್ತೆ. ಇಂತಹ ಒಂದು ಬ್ಯಾಂಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ, ಇಂತಹ ಒಂದು ಕಂಪ್ನಿಗಳಲ್ಲಿ ಇನ್ವೆಸ್ಟ್ ಮಾಡಿ. ಅದನ್ನ ಬಿಟ್ಟು ಬೇರೆ ಬೇರೆ ಒಂದು ಸ್ಕೀಮ್ಸ್ ಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿರ್ತೀರಾ, ಆ ಹಣಗಳು ವಾಪಸ್ ಬರ್ತಾವೋ ಇಲ್ವೋ ಗೊತ್ತಿಲ್ಲ. ಕಡಿಮೆ ಸಮಯದಲ್ಲಿ ಹೆಚ್ಚಿನ ಹಣ ಯಾರು ಕೊಡ್ತಾ ಇರ್ತಾರೆ ಅವರಂತೂ ಖಂಡಿತವಾಗ್ಲೂ ಕೂಡ ನಿಮ್ಗೆ ಮೋಸ ಮಾಡ್ತಿರ್ತಾರೆ. ಹೆಚ್ಚಿನ ಕಡಿಮೆ ಸಮಯದಲ್ಲಿ ಯಾರೇ ನಿಮ್ಗೆ ಹೆಚ್ಚು ಹಣ ಕೊಡ್ತಾರೆ, ಈಗ 1 ರೂಪಾಯಿ ಕೊಡ್ಲಿಕ್ಕೆ ಹಿಂದ ಮುಂದ ನೋಡ್ತಾರೆ, ಅಂತದ್ರಲ್ಲಿ ನಿಮ್ಗೆ ಕಡಿಮೆ ಸಮಯದಲ್ಲಿ ಹಣ ಕೊಡ್ತಿದಾರೆ ಅಂದ್ರೆ ನೀವು ವಿಚಾರ ಮಾಡಿ ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಬಹಳಷ್ಟು ಜನ ಮೋಸ ಹೋಗಿದ್ದಾರೆ, ಅದನ್ನ ಆಗ್ಬಾರ್ದಂತ ನಾನು ನಿಮ್ಗೆ ಹೇಳಿದೀನಿ. ಸೊ ಈಗ ಇನ್ನೊಂದು ನೋಡಿ, ಈ ಒಂದು 4% ಹೆಚ್ಚಳ ಆಗಿರುವಂತಹ ಕಾರಣಕ್ಕಾಗಿ ಈಗ ನೋಡಿ ಇವರ ಒಂದು ಗ್ರಾಹಕರು ತಮ್ಮ ಉಳಿತಾಯ ಖಾತೆಯಲ್ಲಿ ಠೇವಣಿ ಮಾಡುವ ಮೊತ್ತಕ್ಕೆ ಹೆಚ್ಚಿನ ಬಡ್ಡಿಯನ್ನ ಪಡೀತಿದ್ದಾರೆ. ಇದು ಅವರ ಆರ್ಥಿಕ ಸ್ಥಿತಿಯನ್ನ ಹೆಚ್ಚಳ ಮಾಡುತ್ತೆ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ನೋಡಿ, ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ಒಂದ್ ಸ್ವಲ್ಪ ಆದ್ರೂ ಇಂಪ್ರೂವ್ ಆಗತ್ತಲ್ವಾ, ಒಂದ್ ಸ್ವಲ್ಪ ಬಡ್ಡಿ ಹೆಚ್ಚಾಗಿದೆ, ಬಹಳ ಏನಾಗಿಲ್ಲ, ಆದ್ರೆ ಒಂದ್ ಸ್ವಲ್ಪನಾದ್ರೂ ಹೆಚ್ಚಳ ಮಾಡಿದೆ ಅಲ್ವಾ. ಸೊ ಅದ್ರಲ್ಲಿನೇ ಸಾಕಷ್ಟು ಹೆಚ್ಚಿನ ಹೂಡಿಕೆ ಮಾಡೋರಿಗೆ ಇನ್ನೂ ಹೆಚ್ಚಿನ ಅಮೌಂಟ್ ಸಿಕ್ಕಿರತ್ತೆ. ಕಡಿಮೆ ಯಾರು ಇನ್ವೆಸ್ಟ್ ಮಾಡಿರ್ತೀರಾ ಅವರಿಗೆ ಹೆಚ್ಚು ಅನ್ಸೋದಿಲ್ಲ ಇದು, ಹೆಚ್ಚು ಯಾರು ಇನ್ವೆಸ್ಟ್ ಮಾಡಿರ್ತಾರ ಅವರಿಗೆ ಇದು ಒಂದು ಹೆಚ್ಚಿನ ಒಂದು ಗುಡ್ ನ್ಯೂಸ್ ಆಗಿರತ್ತೆ. ಅದೇ ರೀತಿಯಾಗಿ ನಿಮ್ಗೆ ಇನ್ವೆಸ್ಟ್ ಮಾಡಿದ್ದಕ್ಕೆ ನಿಮ್ಮ ಆರ್ಥಿಕ ಪರಿಸ್ಥಿತಿನೂ ಕೂಡ ಒಂಥರ ಇಂಪ್ರೂವ್ ಆಗತ್ತೆ. ಈಗ ನೋಡಿ, SBI digital ವಹಿವಾಟು ಮೇಲಿನ ಶುಲ್ಕವನ್ನ ಕಡಿಮೆ ಮಾಡಿದೆ. ಇದರಿಂದ UPI ಮತ್ತು ಇನ್ನಿತರ ಆಪ್ಸ್ ಗಳ ಮುಖಾಂತರ ಡಿಜಿಟಲ್ ವಹಿವಾಟು ಮಾಡಿದಾಗ ಕಡಿಮೆ ಶುಲ್ಕ ವಿಧಿಸುತ್ತೆ. ಉದಾಹರಣೆಗೆ ನೋಡಿ, ಆ ಫೋನ್ ಪೇ ಆಗಿರ್ಲಿ, ಈಗ 3ರಿಂದ ನೀವು ರಿಚಾರ್ಜ್ ಮಾಡ್ಕೊಳ್ತಿರ್ತೀರಲ್ವಾ, 3ರಿಂದ 4 ರೂಪಾಯಿ ಹೆಚ್ಚಿನ ಹಣವನ್ನ ತಗೊಳ್ತಾ ಇರುತ್ತೆ. ಅದು ಜನವರಿ 1ರಿಂದ ಕಡಿಮೆ ಹಣವನ್ನ ತಗೊಳ್ಳಿಕ್ಕೆ ಪ್ರಾರಂಭವಾಗುತ್ತೆ SBI account ಇದ್ದವರಿಗೆ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. SBI account ಯಾರ ಹತ್ರ ಇರುತ್ತೆ?
ಅವರಿಗೆ ಈ ರೀತಿ ಕಡಿಮೆ ಹಣ, ಒಂದು ಕಡಿಮೆ ಶುಲ್ಕವನ್ನ ಪಾವತಿ ಮಾಡಲಾಗುತ್ತೆ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಇದರಿಂದ ಡಿಜಿಟಲ್ ಮಾಡುವವರ ಸಂಖ್ಯೆನೂ ಕೂಡ ಹೆಚ್ಚಾಗತ್ತೆ. ಇಲ್ಲಿ ಕಡಿಮೆ ಬಡ್ಡಿ ನಮ್ಗೆ ಅಂದ್ರೆ ಕಡಿಮೆ ಕಟ್ ಮಾಡ್ಕೊಳ್ತಾರೆ ಹಣ ಅಂತ ಹೇಳ್ಬಿಟ್ಟು ಅದನ್ನ ಆಪ್ ಕೂಡ ಇನ್ಸ್ಟಾಲ್ ಮಾಡ್ಕೊಳ್ಳೋರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾರೆ. ಸೊ ಇದರಿಂದ ಜನರು ಡಿಜಿಟಲ್ ಕಡೆಗೆ ಹೋಗ್ತಾರೆ, ಸೊ ಕನ್ವರ್ಟ್ ಆಗ್ತಾರೆ. ಅದರಿಂದ ರಿಚಾರ್ಜ್ ಗಳನ್ನ ಮಾಡುವ ಅಷ್ಟೇ ಅದಲ್ಲ, ಮತ್ತೆ ಬೇರೆ ಬೇರೆ ಇನ್ನಿತರ ಒಂದು ಕಾರ್ಯಗಳನ್ನ ಮಾಡ್ತಿರ್ತಾರೆ, ಡಿಜಿಟಲ್ ವಹಿವಾಟುಗಳನ್ನ ಮಾಡ್ತಾ ಇರ್ತಾರೆ. ಸೊ ಅಂತದ್ರಲ್ಲಿ ಒಂದು ಕಡಿಮೆ ಶುಲ್ಕ ಪಾವತಿ ಆಗತ್ತೆ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಇಷ್ಟು ಎರಡು ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಕೊಟ್ಟಿದ್ರು. ಸೊ ಈಗ ಬಹಳಷ್ಟು ಜನ SBI account ಗಳನ್ನ ಹೊಂದಿರ್ತೀರಿ. ಸೊ ಅವರೆಲ್ಲರಿಗೂ ಕೂಡ ಈ ಒಂದು ಅಪ್ಡೇಟ್ ಅನ್ನ ಶೇರ್ ಮಾಡಿ. ಸೊ ನಿಮಗೆ ಹೆಚ್ಚಿನ ಬಡ್ಡಿ ಇನ್ವೆಸ್ಟ್ ಯಾರು ಮಾಡಿರ್ತಾರೆ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಮತ್ತೆ ಕಡಿಮೆ ಶುಲ್ಕ ಆಗ್ತಾ ಇದೆ. ಸೊ ಯಾರು ಫೋನ್ ಪೇ ಮುಖಾಂತರ ವಹಿವಾಟುಗಳನ್ನ ನಡೆಸ್ತಾ ಇರ್ತೀರಿ, ಗೂಗಲ್ ಪೇ, ಈ ರೀತಿ Paytm ಆಗಿರ್ಲಿ, ಈ ರೀತಿ ವಹಿವಾಟುಗಳನ್ನ ಮಾಡೋರಿಗೆ ಕಡಿಮೆ ಶುಲ್ಕ ಪಾವತಿ ಆಗತ್ತೆ. ಯಾರ್ದು SBI account ನಲ್ಲಿ ಒಂದು ಅಕೌಂಟ್ ಇರತ್ತೆ. ಸೊ ಅವರಿಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇಷ್ಟು ಅಪ್ಡೇಟ್ ಇತ್ತು ವೀಕ್ಷಕರ, ನಾನು ನಿಮ್ಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಸೊ ಎಲ್ಲಾನು ಕೂಡ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನೇ ಕನ್ಫ್ಯೂಷನ್ ಕ್ವೈರೀಸ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ಡೈರೆಕ್ಟ್ ಆಗಿ ನನಗೆ ಮೆಸೇಜ್ ಮಾಡಬಹುದು. ಸೊ ನಾನು ನಿಮಗೆ ಕಾಂಟ್ಯಾಕ್ಟ್ ನಲ್ಲಿ ಇರ್ತೀನಿ, ಆದ್ರೆ ಫಾಲೋ ಮಾಡಿರ್ಬೇಕು. ಸೊ ಇಷ್ಟು ಅಪ್ಡೇಟ್ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಹಂಚಿಕೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.